ಕಾಪೆಟ್ಟು ಹೆಗ್ಗಡೆ ಏಳ್ನಾಡು ಹೆಗ್ಗಡೆ ಎಂದು ಕರೆಯಲ್ಪಡುವ ಕಾಬೆಟ್ಟು ಅರಸರು ಅವರು ತುಳುನಾಡನ್ನು ಆಳಿದ ಪಾಂಡ್ಯ ರಾಜರ ಸಾಮಂತರು. ಕ್ರಿಸ್ತಶಕ ಒಂದನೇ ಶತಮಾನಕ್ಕೂ ಹಿಂದಿನಿಂದಲೇ ಬಾರ್ಕೂರನ್ನು ರಾಜಧಾನಿಯಾಗಿಸಿ ಆಳ್ವಿಕೆ ನಡೆಸುತ್ತಿದ್ದರು. ಕಾಪೆಟ್ಟು ಹೆಗ್ಗಡೆ ರಾಜವಂಶವು ಹದಿಮೂರನೇ ಶತಮಾನದವರೆಗೆ ಕಾರ್ಕಳದ ಮೊದಲ ಆಡಳಿತಗಾರರಾಗಿದ್ದರು. ಅವರು ಪ್ರಾಚೀನ ಶೈವ ಆಳುಪರಿಂದ ನೇರ ಮೂಲದವರು ಎಂದು ಹೇಳಿಕೊಂಡರು. ಅವರ ಆಳ್ವಿಕೆಯನ್ನು ಸಂ ಸಂತರಸರು ಅನುಸರಿಸಿದರು. ಏಳು ನಾಡುಗಳು ಕಾಪೆಟ್ಟು ಹೆಗ್ಗಡೆ ರಾಜವಂಶವು ಏಳು ನಾಡುಗಳನ್ನು ಆಳಿತು. ಇದನ್ನು ಕಾರ್ಕಳ, ಕೆರವಾಶೆ, ಪಡಂಗಡಿ, ಮುರೂರು, ನಾಲ್ಕೂರು, ಇಡೂರು, ಆರೂರು. ಈ ಏಳು ನಾಡುಗಳು ಕೂಡ ಇಪ್ಪತ್ತು ಉಪವಿಭಾಗಗಳನ್ನು ಹೊಂದಿದ್ದವು. ಕಾರ್ಕಳ, ಕುಕ್ಕುಂದೂರು, ಸಾಣೂರು, ಹಿರ್ಗಾಣ, ದುರ್ಗ, ಬೈಲೂರು, ನೀರ್, ಕೌಡೂರು, ಯರ್ಲಪಾಡಿ, ಮರ್ಣೆ, ಕಲಿಯ, ಹೆರ್ಮುಂಡೆ, ಕೆರವಾಶೆ, ಮುಡಾರು, ಮಾಳ, ಮಿಯಾರು, ನಿಟ್ಟೆ, ರೆಂಜಾಳ, ನಲ್ಲೂರು, ಅಂಡಾರು ಮತ್ತು ಅದರ ಮುಖ್ಯಸ್ಥರನ್ನು ಪ್ರಜಾಪತಿ ಎಂದು ಕರೆಯಲಾಗುತ್ತಿತ್ತು. ಅರಂತಲಾಯಿ ಅರಮನೆ. ಏಳ್ನಾಡು ಹೆಗ್ಗಡೆ ಅರಸರ ವಂಶಸ್ಥರು ಇಂದಿಗೂ ಉಳಿದುಕೊಂಡು ಅರಂತಲಾಯಿ ಅರಮನೆ ಮೇಗಿನ ಕಾಪೆಟ್ಟು ಕಾರ್ಕಳದಲ್ಲಿ ನೆಲೆಸಿದ್ದಾರೆ. ಇವರು ಕೆರವಾಶೆಯಲ್ಲಿ ದಿವಾನದಲ್ಲಿ ಎರಡನೇ ರಾಜಮನೆತನವನ್ನು ಬೀಡು ಹೊಂದಿದ್ದರು. ಮೂರನೆಯದು ಕೌಡೂರಿನಲ್ಲಿದೆ. ಅವರು ತಮ್ಮ ಆಳ್ವಿಕೆಯ ಪ್ರದೇಶ ಅವರು ತಮ್ಮ ಆಳ್ವಿಕೆಯ ಪ್ರದೇಶದಲ್ಲಿ ಅನೇಕ ಉತ್ತಮವಾದ ಪ್ರಜಾಹಿತ ಕೆಲಸಗಳನ್ನು ಮಾಡಿದರು. ಹಿಂದೂ ದೇವಾಲಯಗಳನ್ನು ನಿರ್ಮಿಸಿದರು. ಜೊತೆಗೆ ಅನೇಕ ದೇವಸ್ಥಾನಗಳನ್ನು ನಿರ್ಮಿಸಿದರು. ಹನ್ನೆರಡನೇ ಶತಮಾನದ ಮಧ್ಯಭಾಗದಲ್ಲಿ ವಿನಯಚಂದ್ರ ಈ ಅರಮನೆಯ ಆಸ್ಥಾನ ಕವಿಯಾಗಿದ್ದನೆಂದು ಅರಮನೆಯ ಸಮೀಪವಿರುವ ಒಂದು ಕಲ್ಲಿನ ಶಾಸನವು ಸಾಬೀತುಪಡಿಸುತ್ತದೆ. ಶ್ರೀಮಂತ ಬಲಿನೇಮ ಸಂಪ್ರದಾಯ. ಶ್ರೀ ವರಾಹಮೂರ್ತಿ ಕಾಪೆಟ್ಟು ಪಂಜುರ್ಲಿ ಭೂತಕೋಲ ಸಂಪ್ರದಾಯದಲ್ಲಿ ಪೂಜಿಸಲ್ಪಡುವ ಮುಖ್ಯ ದೇವತೆಯ ರೂಪವು ರಾಜವಂಶದ ಸಾಂಸ್ಥಿಕ ಪಟ್ಟದ ರಾಜಂದೈವವಾಗಿ ಹಾಗೂ ಹೋಬಳಿಯ ಮುಖ್ಯ ದೈವವಾಗಿ ಆಧರಿಸ್ ಆರಾಧಿಸಲ್ಪಡುತ್ತಿದೆ. ಭೂತಾಳ ಪಾಂಡ್ಯ. ಏಳ್ನಾಡು ರಾಜವಂಶ ಭೂತಾಳ ಪಾಂಡ್ಯ ಸಿಂಹಾಸನದ ಉತ್ತರಾಧಿಕಾರವು ಮಾತೃವಂಶ ಆನುವಂಶಿಕತೆಯ ಅಳಿಯ ಸಂತಾನ ಪದ್ಧತಿಯ ಪ್ರಕಾರವಾಗಿತ್ತು. ರಾಜವಂಶವು ಸ ಸನಾತನ ಧರ್ಮವನ್ನು ಪೋಷಿಸಿತು. ಈ ಸಂಪ್ರದಾಯವು ತುಳುನಾಡನ್ನು ಆಳಿದ ಭೂತಾಳ ಪಾಂಡ್ಯ ಎಂಬ ರಾಜನಿಂದ ಆನುವಂಶಿಕವಾಗಿ ಬಂದಿದೆ ಮತ್ತು ಕ್ರಿಸ್ತಶಕ ಎಪ್ಪತ್ತೇಳರಲ್ಲಿ ಈ ವ್ಯವಸ್ಥೆಯನ್ನು ಪರಿಚಯಿಸಲ ಪರಿಚಯಿಸಲಾಯಿತು ಎಂಬುದು ಜನಪ್ರಿಯ ನಂಬಿಕೆ. ರಾಜ ವಿದ್ಯಮ್ನ ಪಾಂಡ್ಯನು ತನ್ನ ಸಾಮ್ರಾಜ್ಯವನ್ನು ಸೋದರಳಿಯನಿಗೆ ಹಸ್ತಾಂತರಿಸಲು ಬಯಸದೆ ತನ್ನ ಬಾರ್ಕೂರು ಸಾಮ್ರಾಜ್ಯವನ್ನು ಹನ್ನೆರಡು ವಿಭಾಗಗಳಾಗಿ ವಿಂಗಡಿಸುತ್ತಾನೆ. ತನ್ನ ಹನ್ನೆರಡು ಜನ ರಾಣಿಯರಿಂದ ಜನಿಸಿದ ಹನ್ನೆರಡು ಹೆಣ್ಣು ಮಕ್ಕಳಿಗೆ ತಾನು ವಿಭಾಗಿಸಿದ ಹನ್ನೆರಡು ರಾಜ್ಯಗಳ ರಾಜರಿಗೆ ಧಾರೆ ಎರೆದು ಕೊಟ್ಟು ತನ್ನಲ್ಲೇ ಅಧಿಕಾರವನ್ನು ಉಳಿಸಿಕೊಳ್ಳುತ್ತಾನೆ. ಹೀಗೆ ಪಾಂಡ್ಯ ಅರಸರಿಂದ ಅಧಿಕಾರವನ್ನು ಪಡೆದ ಹನ್ನೆರಡು ರಾಜರಲ್ಲಿ ಏಳ್ನಾಡು ಅರಸರು ಕೂಡ ಒಬ್ಬರು. ಭೂತಾಳ ಪಾಂಡ್ಯರು ಈ ವ್ಯವಸ್ಥೆಯನ್ನು ವಿಕಸನಗೊಳಿಸಿದರು ಎಂಬ ಸಾಂಪ್ರದಾಯಿಕ ದೃಷ್ಟಿಕೋನವನ್ನು ಬ್ರಿಟಿಷ್ ನ್ಯಾಯಾಲಯಗಳು ಸಹ ಆರಂಭದಲ್ಲಿ ಒಪ್ಪಿಕೊಂಡರೂ ನಂತರ ಈ ನೆಲದಲ್ಲಿ ಉಳಿದುಕೊಂಡಿಲ್ಲ.
ಕಾರ್ಕಳದ ಕೋಟೆ ಮತ್ತು ಮಾಳಕೋಟೆ. ಏಳ್ನಾಡು ಅರಸರ ಬಳಿ ಬಲವಾದ ಸೈನ್ಯವಿತ್ತು. ಕಾರ್ಕಳ ಕೋಟೆ, ಮಾಳಕೋಟೆ, ಪಡಂಗಡಿ, ಬೈಲೂರು ಇವರ ಮುಖ್ಯ ಸೇನಾ ನೆಲೆಯಾಗಿತ್ತು. ಅಲ್ಲದೆ ಅರಸರ ಕಾಪೆಟ್ಟು ಅರಮನೆಯನ್ನು ರಕ್ಷಿಸಲು ವೈಯಕ್ತಿಕ ಸೈನ್ಯವನ್ನು ಕಾಪಡೆರ್ ಎಂದು ಕರೆಯಲಾಯಿತು. ಇದು ಅರಮನೆಯ ನೈಋತ್ಯ ದಿಕ್ಕಿನಲ್ಲಿದ್ದ ಇಂದಿಗೂ ಕಾಪಾಡಿ ಎಂದು ಹೆಸರಿನಿಂದ ಕರೆಯಲಾಗುತ್ತಿದೆ. ಇದರ ಪಕ್ಕದಲ್ಲಿರುವ ಬೋರುಗುಡ್ಡೆ ರಾಹುದೈವ ಅರಮನೆ ಸೈನ್ಯ ಹಾಗೂ ಲಾಯದ ಆರಾಧ್ಯ ದೈವವಾಗಿತ್ತು. ಕಾರ್ಕಳವು ಮೇಲಿನ ಘಟ್ಟ ಪ್ರದೇಶದ ಜನರಿಗೆ ಪ್ರಮುಖ ವ್ಯಾಪಾರ ಕೇಂದ್ರವಾಗಿತ್ತು. ಮಹಾಲರು ಮಹಾಲ ಮಾಳ ಕೋಟೆಯಲ್ಲಿ ಘಟ್ಟದ ಮೇಲಿನ ವ್ಯಾಪಾರಿಗಳಿಂದ ಸುಂಕವನ್ನು ಸಂಗ್ರಹಿಸುತ್ತಿದ್ದು. ಪ್ರಾಚೀನ ಕಾರ್ಕಳವು ಸಮುದ್ರ ಹಾಗೂ ಘಟ್ಟದ ಮೇಲಿನ ವ್ಯಾಪಾರಿಗಳ ಪ್ರಮುಖ ವ್ಯಾಪಾರ ವಹಿವಾಟು ಕೇಂದ್ರವಾಗಿತ್ತು. ಸುಮಾರು ಹದಿಮೂರನೇ ಶತಮಾನದಲ್ಲಿ ಕಾರ್ಕಳ ಸೀಮೆಯ ಒಟ್ಟು ಆದಾಯವು ಐದು ಸಾವಿರ ವರಹವಾಗಿತ್ತು. ಈ ಕಂದಾಯವನ್ನು ಎಳ್ನಾಡು ಭಂಡಾರ ಎಂದು ಹೆಸರಿನಿಂದ ಕರೆಯಲಾಗುತ್ತಿತ್ತು. ಹನ್ನೆರಡನೇ ಶತಮಾನದ ಮತ್ತು ಅದಕ್ಕೂ ಮುಂಚೆಯೇ ಇಸ್ಲಾಮಿಕ್ ದಾಳಿಗಳಿಂದಾಗಿ ಅನೇಕ ಜೈನರು ಉತ್ತರ ಭಾರತದಿಂದ ವಲಸೆ ಬಂದಿದ್ದರು. ಎಳ್ನಾಡು ರಾಜನ ಆಳ್ವಿಕೆಯಲ್ಲಿ ಜೈನರ ಸುಮಾರು ಏಳ್ನೂರ ಎಪ್ಪತ್ತು ಕುಟುಂಬಗಳಿಗೆ ಆಶ್ರಯ ನೀಡಿದ್ದನು. ಅವರ ಮುಖ್ಯ ಉದ್ಯೋಗ ವ್ಯಾಪಾರವಾಗಿತ್ತು. ಶ್ರೀಮಂತ ವ್ಯಾಪಾರಿಗಳು ತಮ್ಮನ್ನು ಹಲ್ಲರು ಎಂದು ಪರಿಚಯಿಸುತ್ತಿದ್ದರು. ಪಿತೂರಿಯ ಅವಮಾನಗಳು ರಾಜನು ವ್ಯಾಪಾರಿಗಳ ಮೇಲೆ ತೆರಿಗೆಯನ್ನು ವಿಧಿಸಲು ಕಾರಣವಾಯಿತು. ಇದು ಉದ್ವಿಗ್ ಉದ್ವಿಗ್ನತೆಯನ್ನು ಹೆಚ್ಚಿಸಿತು. ಸಂದಿಗ್ಧತೆಯನ್ನು ಎದುರಿಸಿದ ವ್ಯಾಪಾರಿಗಳು ಸುತ್ತಮುತ್ತಲಿನ ಆಡಳಿತಗಾರರಿಗೆ ರಹಸ್ಯವಾಗಿ ದೂರು ನೀಡಿದರು. ಆದರೆ ಕಾರ್ಕಳ ರಾಜನ ಹೆಚ್ಚುತ್ತಿರುವ ಶಕ್ತಿಶಾಲಿ ಸೈನ್ಯವು ಅವರ ಮನವಿಗಳನ್ನು ಮೌನಗೊಳಿಸಿತು. ಕಾಕತಾಳೀಯವೆಂಬಂತೆ ಕೆಲವು ವರ್ಷಗಳ ನಂತರ ಕಾರ್ಕಳ ಅರಸರು ಅನಾರೋಗ್ಯಕ್ಕೆ ತುತ್ತಾದರು. ಕ್ರಿಸ್ತಶಕ ಸಾವಿರದ ಏಳುನೂರ ತೊಂಬತ್ತೇಳರಲ್ಲಿ ಕಾರ್ಕಳದ ರಾಜ ಜಯಗೋಪಾಲ ಹೆಗ್ಗಡೆ ಜಯಗೋಪಿನಾಥ ದೇವರಸ ತನ್ನ ದೀರ್ಘಕಾಲ ಅನಾರೋಗ್ಯದಿಂದ ಗುಣಮುಖನಾಗಲು ಸಾಧ್ಯವಾಗಲಿಲ್ಲ. ಕಳಸ ಅರಸನು ಮೂಡಬಿದ್ರೆ ಯಾತ್ರಾರ್ಥಿಯಾಗಿ ಬಂದು ಹಿಂತಿರುವಾಗ ಹಿಂತಿರುಗುವಾಗ ಕಾರ್ಕಳದ ಅರಂತಾಯಿ ಅರಮನೆಗೆ ಆಗಮಿಸಿ ಎಳ್ನಾಡು ಹೆಗ್ಗಡೆಯನ್ನು ಭೇಟಿಯಾಗಲು ಆಗದೆ ರಾಜಾತಿಥ್ಯ ಸ್ವೀಕರಿಸಿ ಹಿಂದಿರುಗುತ್ತಾನೆ. ದಾರಿಯಲ್ಲಿ ಮಂತ್ರಿಯಿಂದ ಎಳ್ನಾಡು ಅರಸರ ಭೇಟಿಯಾಗದಿರಲು ಕಾರಣ ಕೇಳಿದನು. ಮಂತ್ರಿ ಹೇಳಲು ನಿರಾಕರಿಸಿದಾಗ ರಾಜ್ಯದ ಅಧಿಕಾರದ ಆಸೆ ತೋರಿಸಿ ಕೈವಶ ಮಾಡಿಕೊಂಡು ಪ್ರಜಾಪತಿಯು ಪ್ರಜಾಪತಿಯು ಸೈನ್ಯದ ರಹಸ್ಯಗಳನ್ನು ಸಂತರ ರಾಜವಂಶದ ಜಿನ ಜಿನದತ್ತರಾಯ ವಂಶಸ್ಥ ರಾಜ ಲೋಕನಾಥ ದೇವರಸನಿಗೆ ಬಹಿರಂಗಪಡಿಸಿದನು. ಸಂತಾರಸನು ತಕ್ಷಣವೇ ಹೊಂಬುಜದಿಂದ ಸೈನ್ಯವನ್ನು ಕರೆದನು. ಅವನು ಕಾರ್ಕಳ ಎಳ್ನಾಡು ರಾಜನ ಸೈನ್ಯವನ್ನು ಕೆರ್ವಾಶೆಯಲ್ಲಿ ಸೋಲಿಸಿ ಅವನ ರಾಜ್ಯವನ್ನು ಸ್ವಾಧೀನಪಡಿಸಿಕೊಂಡನು. ಹೊಂಬುಜದ ಭೈರವರಸ ಒಡೆಯರ್ ಕಾಪೆಟ್ಟು ಅರಮನೆಯನ್ನು ಆಕ್ರಮಿಸಿಕೊಂಡನು. ಕಾಪೆಟ್ಟು ಅರಮನೆಗೆ ವಿಷಯ ತಿಳಿದ ಕೂಡಲೇ ಎಳೆನಾಡು ಹೆಗ್ಗಡೆಯು ಕುಟುಂಬ ಸಮೇತ ಶೃಂಗೇರಿಗೆ ಹೊರಟು ಹೋದರು. ಅರಸನನ್ನು ಪಲ್ಲಕ್ಕಿಯಲ್ಲಿ ಹೊತ್ತು ಸಾಗಿದರು. ತನ್ನ ಪಟ್ಟದ ಆನೆಯನ್ನು ಬಿಟ್ಟು ಕಾರ್ಕಳವನ್ನು ತೊರೆದರು. ಇತ್ತ ಅರಂತಲಾಯಿ ಅರಮನೆಗೆ ಮುತ್ತಿಗೆ ಹಾಕಿದ ಭೈರವರಸರ ಅರಮನೆ ವಶಪಡಿಸಿಕೊಂಡು ಪಟ್ಟಾಭಿಷಿಕ್ತನಾಗಲು ಸಿದ್ಧತೆ ನಡೆಸಲು ಅರಮನೆಯ ಪಟ್ಟದ ದೈವವು ಬಹಳವಾಗಿ ಬಾಧಿಸಿತು. ಪರಿಪರಿಯಾಗಿ ಬೇಡಿಕೊಂಡರೂ ದೈವ ಕೇಳದೆ ಕೊನೆಗೆ ಬಲ್ಲದಾರನ್ನು ಕರೆಸಿ ಚಿಂತನೆ ನಡೆಸಿದಾಗ ಪಟ್ಟಾಭಿಷೇಕಗೊಂಡ ಏಳ್ನಾಡು ಹೆಗ್ಗಡೆ ಹೊರತು ಬೇರೆಯವರು ಪಟ್ಟ ಏರಕೂಡದು ಎಂದು ದೈವ ನುಡಿಯಿತು. ಹಾಗೂ ಪ್ರಾಣಭಯ ಎದುರಾದಾಗ ಹುಂಬುಚ ರಾಜನು ದಿಗ್ಭ ದಿಗ್ಭ್ರಮೆಗೊಂಡನು. ನಂತರದಲ್ಲಿ ಏಳ್ನಾಡು ಹೆಗ್ ಓಲೆ ಕಳುಹಿಸಿ ವಿನಂತಿಸಿ ವಾಪಸ್ಸು ಬರುವಂತೆ ಕೇಳಿದನು. ಹೊಯ್ಸಳ ದೊರೆ ಮೂರನೇ ವೀರಬಳ್ಳಾಲ ಕೋರಿಕೆಯ ಮೇರೆಗೆ ವಾಪಸ್ಸಾದನು. ನಂತರ ರಾಜ ಒಪ್ಪಂದಗಳ ಮೇಲೆ ಏಳ್ನಾಡು ಹೆಗ್ಗಡೆ ಅವರನ್ನು ಕರೆ ಕಳುಹಿಸಲಾಯಿತು. ಮಾಸಿಕ ಹನ್ನೆರಡು ಹನ್ನೆರಡು ವರಾಹ ಉಂಬಳಿಗಳನ್ನು ನೀಡಿದನು. ಅರಮನೆ ಸುತ್ತ ಭೂಮಿಯನ್ನು ವಾಪಸ್ಸು ನೀಡಿ ದೇವಾಲಯದ ದೈವಿಕ ಧಾರ್ಮಿಕ ವಿಧಿಗಳನ್ನು ಮಾಡಲು ಮತ್ತು ಏಳ್ನಾಡು ಹೆಗ್ಗಡೆಯವರಿಗೆ ಸಲ್ಲಿಸಬೇಕಾದ ಎಲ್ಲ ರಾಜಗೌರವಗಳನ್ನು ಸಲ್ಲಿಸಲು ವ್ಯವಸ್ಥೆ ಮಾಡಲಾಯಿತು. ಏಳ್ನಾಡು ಅರಸರ ರಾಜಗುರುಗಳಾದ ಶೃಂಗೇರಿಯ ಜಗದ್ಗುರುಗಳು ಕಾರ್ಕಳ ರಾಜರಿಗೆ ಆಶ್ರಯ ನೀಡಿದರು. ಹದಿನಾಲ್ಕನೇ ಶತಮಾನದ ಪೂರ್ವದಲ್ಲಿ ಕಿಗ್ಗ ಗ್ರಾಮ ಉಂಬಳಿಯಾಗಿ ತುಳುನಾಡಿನ ನೂರಾರು ಹೆಗ್ಗಡೆ ಕುಟುಂಬಗಳಿಗೆ ಆಶ್ರಯ ನೀಡಿದ್ದಾಗಿ ಶೃಂಗೇರಿ ದಾಖಲೆಯಲ್ಲಿ ಉಲ್ಲೇಖಿಸಲಾಗಿದೆ. ನಂತರ ಕೆಳದಿ ಅರಸರ ಕಾಲದಲ್ಲಿ ಈ ಎಲ್ಲ ಕುಟುಂಬಗಳು ಅವರು ತಮ್ಮ ತುಳು ಪರಂಪರೆಯ ಬೇರುಗಳಿಗೆ ಮರಳಿದರು. ನಂತರ ಹದಿನಾಲ್ಕನೇ ಶತಮಾನದಲ್ಲಿ ಭೈರವರಾಯ ಅವನಿಗೆ ಹಿರಿಯಂಗಡಿ ಗ್ರಾಮದಲ್ಲಿ ಅರಮನೆಯನ್ನು ನಿರ್ಮಿಸಲು ಆದೇಶಿಸಿದನು. ನಂತರ ಕಾರ್ಕಳ ಅವರ ಶಾಶ್ವತ ರಾಜಾಳ್ವಿಕೆಯ ಸ್ಥಾನವಾಯಿತು. ಬೃಹತ್ತಾಕಾರದ ಗೊಮ್ಮಟ ಪ್ರತಿಮೆ, ಹದಿನೆಂಟು ಬಸದಿಗಳು, ಸುಪ್ರಸಿದ್ಧ ಚತುರ್ಮುಖ ಬಸದಿ ಮತ್ತು ಅನಂತಶಯನ ದೇವಾಲಯ ಇವೆಲ್ಲವೂ ಭಕ್ತರನ್ನು ಸೆಳೆಯಿತು. ಭೈರವರಸ ಕುಟುಂಬವು ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಯಲ್ಲಿ ಮಂಡಲೇಶ್ವರರಾಗಿ ರಾಜ್ಯಭಾರ ಮಾಡಿದರು. ಕ್ರಿಸ್ತಶಕ ಸಾವಿರದ ಐನೂರ ಅರವತ್ತೈದರಲ್ಲಿ ಜ ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ಕೆಳದಿ ನಾಯಕನು ಸ್ವಾತಂತ್ರ್ಯವನ್ನು ಗಳಿಸಿದನು ಮತ್ತು ಇಂದಿನ ಕರ್ನಾಟಕದ ಪಶ್ಚಿಮ ಘಟ್ಟಗಳ ಮಲೆನಾಡು ಪ್ರದೇಶದ ಹೆಚ್ಚಿನ ಭಾಗಗಳನ್ನು ಆಳಿದನು. ಕ್ರಿಸ್ತಶಕ ಸಾವಿರದ ಆರುನೂರ ಎರಡರಲ್ಲಿ ಕೆಳದಿ ಹಿರಿಯ ವೆಂಕ ವೆಂಕಟಪ್ಪ ನಾಯಕನು ಕಾರ್ಕಳ ಭೈರವರಸನ ಮೇಲೆ ದಾಳಿ ಮಾಡಿ ಸೋಲಿಸಿದನು ಮತ್ತು ಅವನ ರಾಜ್ಯವು ಕರಾವಳಿ ಪ್ರದೇಶಗಳನ್ನು ಆವರಿಸಿತು. ಕ್ರಿಸ್ತಶಕ ಸಾವಿರದ ಆರುನೂರ ಐವತ್ತರ ಐವತ್ತರಲ್ಲಿ ಪ್ರಸಿದ್ಧ ಕೆಳದಿ ಶಿವಪ್ಪನಾಯಕನ ಕಾಲದ ಕಾರ್ಕಳದ ಅರಂತಲಾಯಿ ಅರಮನೆಯನ್ನು ಕಾರ್ಕಳದ ಸುತ್ತಮುತ್ತಲಿನ ಪ್ರದೇಶಗಳ ಕಂದಾಯದ ಜಮಾಬಂದಿ ಇಲ್ಲಿ ಸಂಗ್ರಹಿಸಲಿಡಲಾಗುತ್ತಿತ್ತು ಮತ್ತು ನಂತರ ಇಕ್ಕೇರಿಯ ಅರಸರಿಗೆ ಕಂದಾಯವನ್ನು ಇಕ್ಕೇರಿಯ ಹವಾಲ್ದಾರರು ಕೊಂಡೋಗಿ ಅರಸರಿಗೆ ತಲುಪಿಸುತ್ತಿದ್ದರು ಮತ್ತು ಮೈಸೂರು ಸಾಮ್ರಾಜ್ಯದಲ್ಲಿಯೂ ಅದೇ ಮುಂದುವರಿಯಿತು. ನಂತರ ಕೆಳದಿ ಚೆನ್ನಮ್ಮನ ಆಳ್ವಿಕೆ, ರಾಣಿ ವೀರಮ್ಮಾಜಿ ಆಳ್ವಿಕೆ, ಕ್ರಿಸ್ತಶಕ ಸಾವಿರದ ಏಳ್ನೂರ ಅರವತ್ತ ಮೂರರವರೆಗೆ ಕಾರ್ಕಳ ಮಾಂಡಲಿಕರು ಹೆಚ್ಚಿನ ಅಧಿಕಾರ ಪಡೆದು ಪಡೆದುಕೊಂಡರು. ಕೆಳದಿ ರಾಜ್ಯವನ್ನು ಮೈಸೂರು ಸಾಮ್ರಾಜ್ಯದೊಂದಿಗೆ ವಿಲೀನಗೊಳಿಸಿದ ಹೈದರ್ ಅಲಿ ಅಲಿಯಿಂದ ಅವಳು ಸೋಲಿಸಲ್ಪಟ್ಟಳು. ಕ್ರಿಸ್ತಶಕ ಸಾವಿರದ ಏಳುನೂರ ಎಂಬತ್ತಾರು ಕಾರ್ಕಳದ ರಾಜ್ಯ ಮುಖ್ಯಸ್ಥ ಶಿವರಾಜ್ ಹೆಗ್ಗಡೆ ಟಿಪ್ಪುವಿನ ಸಾಮ್ರಾಜ್ಯದ ವಿರುದ್ಧ ಪ್ರಬಲವಾಗಿ ದಂಗೆ ಎದ್ದರು. ಟಿಪ್ಪು ಕಾರ್ಕಳ ಕೋಟೆ ಮತ್ತು ಮಾಳಕೋಟೆಗೆ ದಾಳಿ ನಡೆಸಿ ಅವರ ಸೈನ್ಯವು ಕೋಟೆಯನ್ನು ಆಕ್ರಮಿಸಿತು ಮತ್ತು ಕೋಟೆಯ ದೇವಾಲಯಗಳನ್ನು ನಾಶ ಮಾಡಿದರು. ಅದೇ ಸಮಯದಲ್ಲಿ ಬ್ರಿಟಿಷ್ ಸೈ ಸೈನ್ಯವು ಅವನನ್ನು ವಶಪಡಿಸಿಕೊಳ್ಳಲು ಸಂಚು ಹೂಡಿತು ಮತ್ತು ಟಿಪ್ಪುವಿನ ಸೈನಿಕರಲ್ಲಿ ತೀವ್ರ ಅನಾರೋಗ್ಯ ಹಾಗೂ ಮಾನಸಿಕ ಗೊಂದಲ ಕಾಡಿದ ಪರಿಣಾಮ ಯುದ್ಧ ನಿಲ್ಲಿಸಿ ಶ್ರೀರಂಗಪಟ್ಟಣಕ್ಕೆ ವಾಪಸಾಗಲು ತಯಾರಾದರು. ಅವರು ಕಾರ್ಕಳದ ಮುಖ್ಯಸ್ಥನ ವಿರುದ್ಧದ ಯುದ್ಧವನ್ನು ನಿಲ್ಲಿಸಿದರು ಮತ್ತು ಕಾರ್ಕಳ ವೀರಮಾರುತಿಗೆ ಪ್ರಾರ್ಥನೆಯನ್ನು ಕೋರಿದರು. ನಂತರ ಸುರಕ್ಷಿತ ಮಾರ್ಗದ ಮೂಲಕ ಮೈಸೂರಿಗೆ ಮರಳಿದರು. ಸುರಕ್ಷಿತವಾಗಿ ಸೈನ್ಯ ಮೈಸೂರಿಗೆ ತಲುಪಿದಾಗ ಹಜರತ್ ಟಿಪ್ಪು ಸುಲ್ತಾನನು ಕಾರ್ಕಳ ಶ್ರೀ ವೀರಮಾರುತಿಯ ಕೃಪೆಯನ್ನು ಮೆಚ್ಚಿ ಬೆಳ್ಳಿಯ ಕಂಠಿಹಾರ ಮತ್ತು ಅರಮನೆಯ ದೈವಕ್ಕೆ ಪಂಜುರ್ಲಿ ಬೆಳ್ಳಿಯ ಆಭರಣವನ್ನು ಛತ್ರಿ ಎಳ್ನಾಡು ಹೆಗ್ಗಡೆ ಅರಮನೆಗೆ ಕಳುಹಿಸಿಕೊಟ್ಟನು. ವಿಧಿವಿಧಾನದೊಂದಿಗೆ ಅರಮನೆಯಿಂದ ಕೊಂಡು ಹೋಗಿ ಬೆಳ್ಳಿಯ ಕಂಠಿಹಾರ ಅರ್ಪಿಸಲು ಪ್ರತಿಮೆಯ ಕುತ್ತಿಗೆಯಲ್ಲಿ ಅಲಂಕಾರಗೊಂಡಿತು. ಎಂಟನೇ ಶತಮಾನದಲ್ಲಿ ವೀರಮಾರುತಿಯ ಪ್ರತಿಮೆಯನ್ನು ಮೂಲತಃ ಕಾಪೆಟ್ಟು ಎಳ್ನಾಡು ಹೆಗ್ಗಡೆ ರಾಜವಂಶದ ಒಂಬತ್ತನೇ ಕುಲದೇವರಾಗಿ ಎಳ್ನಾಡು ಅರಸರು ಸ್ಥಾಪಿಸಿದರು. ಹನ್ನೆರಡನೇ ಶತಮಾನದಲ್ಲಿ ಎಳ್ನಾಡು ಅರಸು ಪ್ರತಿಮೆಯನ್ನು ಆಕ್ರಮಣಕಾರರಿಂದ ರಕ್ಷಿಸಲು ಆನೆಕೆರೆ ಸರೋವರದಲ್ಲಿ ಮರೆಮಾರಿ ಮರೆಮಾಡಿಸಿದ್ದರು. ನಂತರ ಸಾವಿರದ ಐನೂರ ಮೂವತ್ತೆಂಟರಲ್ಲಿ ಕಾರ್ಕಳದ ಬಳಿ ಬಳಿಯ ಆನೆಕೆರೆಯ ನೆಲದ ಕೆಳಗಿನಿಂದ ಪ್ರತಿಮೆಯನ್ನು ಭೈರವರಾಯನ ಸಹಾಯದಿಂದ ಹೊರತೆಗೆಯಲಾಯಿತು. ಕ್ರಿಸ್ತಶಕ ಸಾವಿರದ ಐನೂರ ಮೂವತ್ತೊಂಬತ್ತರಲ್ಲಿ ಶ್ರೀ ವೀರಮಾರುತಿ ದೇ ದೇವಸ್ಥಾನವನ್ನು ಕಾಪೆಟ್ಟು ಹೆಗ್ಗಡೆ ಕುಟುಂಬದವರು ಪುನರ್ನಿರ್ಮಿಸಿದ್ದರು. ಹೊಸದಾಗಿ ನಿರ್ಮಿಸಿದ ದೇವಾಲಯದಲ್ಲಿ ಎಳ್ನಾಡು ಕುಟುಂಬವು ಪ್ರತಿಷ್ಠಾಪನೆ ಮಾಡಿಸಿತು ಹಾಗೂ ಉಂಬಳಿ ನೀಡಿ ಸೋಮಶರ್ಮ ಕುಟುಂಬಕ್ಕೆ ಪೂಜೆಯ ಉಸ್ತುವಾರಿ ನೀಡಿದರು ಮತ್ತು ದೇವಾಲಯವನ್ನು ಕ್ರಿಸ್ತಶಕ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ನವೀಕರಿಸಲಾಯಿತು. ಇದು ಕಾರ್ಕಳದ ಶ್ರೀ ವೆಂಕಟರಮಣ ದೇವಸ್ಥಾನದ ಎದುರು ಇದೆ. ಹನುಮಾನ್ ದೇವಸ್ಥಾನಕ್ಕೆ ಸಮರ್ಪಿತವಾದ ಭಗವಂತನ ಬೃಹತ್ ಪ್ರತಿಮೆಯ ಹದಿನೈದು ಅಡಿ ಎತ್ತರದಲ್ಲಿದೆ. ಹನುಮಾನ್ ದೇವಸ್ಥಾನಕ್ಕೆ ಸಮರ್ಪಿತವಾದ ಭಗವಂತನ ಬೃಹತ್ ಪ್ರತಿಮೆಯು ಹದಿನೈದು ಅಡಿ ಎತ್ತರದಲ್ಲಿದೆ. ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಎಳ್ನಾಡು ಹೆಗ್ಗಡೆ ಕುಟುಂಬದವರು ನಿತ್ಯ ಪೂಜೆಗಾಗಿ ಸ್ಥಳೀಯ ಅರ್ಚಕರಿಗೆ ಕೀಲಿಕೈ ಹಸ್ತಾಂತರಿಸಿದರು. ಬ್ರಿಟಿಷ್ ಕಂಪನಿ ಸರಕಾರ ದೇವಸ್ಥಾನದ ವಿಸ್ತಾರ ವೆಚ್ಚಕ್ಕೆ ಐದು ರೂಪಾಯಿ ನೀಡಲು ಆರಂಭಿಸಿತು. ನಂತರ ಕರ್ನಾಟಕ ಮುಜರಾಯಿ ಇಲಾಖೆಗೆ ಒಳಪಟ್ಟಿತ್ತು. ಎಳ್ನಾಡು ವಂಶಸ್ಥರು ತಮ್ಮ ಆಳ್ವಿಕೆಯಲ್ಲಿ ಅನೇಕ ದೇವಾಲಯಗಳನ್ನು ನಿರ್ಮಿಸಿದರು. ಶ್ರೀ ಶಾಸ್ತವಿ ಮಹ ಮಹಾಲಿಂಗ ದೇವರ ದೇವಸ್ಥಾನ ಪೆರ್ವಾಜೆ. ಪೆರ್ವಾಜೆ ಮಹಾಲಿಂಗೇಶ್ವರ ದೇವಸ್ಥಾನ ಸುಮಾರು ನಾಲ್ಕನೇ ಶತಮಾನದಲ್ಲಿ ನಿರ್ಮಿಸಲ್ಪಟ್ಟಿದೆ ಮತ್ತು ಇದು ಇತರ ದೇವಾಲಯಗಳ ಪೈಕಿ ಅರಮನೆಯ ಪ್ರಧಾನ ದೇವಾಲಯ ದೇವಾಲಯವಾಗಿದೆ. ಇದು ಪಟ್ಟದ ದೇವರು, ಸೀಮೆ ಹೋಬಳಿ ದೇವರು ಮತ್ತು ಏಳು ನಾಡುಗಳಲ್ಲಿ ಶಿವ ದೇವಾಲಯಗಳು, ಇಪ್ಪತ್ತು ಉಪವಿಭಾಗಗಳು ದೇವಾಲಯಗಳು. ಮಾಗಣೆ ಬ್ರಹ್ಮೇಶ್ವರ ದೇವಾಲಯವು ಅವನ ಅರಮನೆಯ ಬಳಿ ನಿರ್ಮಿಸಲ್ಪಟ್ಟಿದೆ. ಒಂಬತ್ತನೇ ಶತಮಾನದಲ್ಲಿ.
ಶಿವತಿಕೆರೆ ಎಂದು ಕರೆಯಲ್ಪಡುವ ಕೇಶವಣ್ಣ ಮತ್ತು ಬಸ್ ಬಸವಣ್ಣರಿಂದ ನಿರ್ಮಿಸಲ್ಪಟ್ಟಿದೆ. ಅರಮನೆಯ ಪೂರ್ವದಲ್ಲಿರುವ ಈ ದೇವಾಲಯವು ಈ ಅರಸರಿಗಿಂತ ಮುಂಚೆಯೇ ಹಿರಿಯ ದೊರೆ ಶಂಭುನಾಥ ಈ ಕೆರೆಯನ್ನು ನಿರ್ಮಿಸಿದನು. ಬ್ರಹ್ಮರಗುಂಡಿ, ಕಾಪೆಟ್ಟು ಬ್ರಹ್ಮಲಿಂಗೇಶ್ವರ ಮತ್ತು ಸಿರಿ ಆಲಾಡೆ ಕಟ್ಟೆಮಾರ್ ಕಾಬೆಟ್ಟು, ಹಿರಿಯಂಗಡಿ ಗೋಪಾಲಕೃಷ್ಣ ದೇವಸ್ಥಾನ, ಚೋಳವಾಡಿ ಗೋಪಾಲಕೃಷ್ಣ ದೇವಸ್ಥಾನ, ಬೆಟ್ಟದಂಗಡಿ ನೆಕರಾಜೆ ಕಾಳಿಕಮ್ಮನ ದೇವಸ್ಥಾನ, ಅಗ್ರಹಾರ ಶ್ರೀ ಜನಾರ್ದನ ದೇವಸ್ಥಾನ ನಾಗೋಳಿ, ಕಲಮಠ್ ಗೋಪಾಲಕೃಷ್ಣ ದೇವಸ್ಥಾನ, ಹೆಗ್ಗಡೆ ಬೆಟ್ಟ ಶ್ರೀ ವಿನಾಯಕ ದೇವರ ದೇವಸ್ಥಾನ ತೆಳ್ಳಾರ್, ಕಾರ್ಕಳ ಕೋಟೆ ಶ್ರೀ ವೀರಮಾರುತಿ ಅಥವಾ ಹನುಮಂತನ ದೇವಸ್ಥಾನ ಮೂಲತಃ ಕಾರ್ಕಳ ಪೇಟೆಯಲ್ಲಿ ಸ್ಥಾಪಿತವಾಗಿದೆ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಕಾರ್ಕಳ ಮಾರಿಗುಡಿಯ ಬದಿಗೆ ಸ್ಥಳಾಂತರಿಸಲಾಯಿತು. ಕಾರ್ಕಳ ಶ್ರೀ ವೀರಮಾರುತಿ ದೇವಸ್ಥಾನ, ಮಾಳಕೋಟೆ ಶ್ರೀ ವೀರಮಾರುತಿ ಮತ್ತು ಮಹಾಮಾಯಾ ದೇವಾಲಯ, ಬೆಟ್ಟದ ದುರ್ಗಾ ಅಮ್ಮನ ದೇವಸ್ಥಾನ, ಕಲ್ಲಮ್ಮ ದೇವಿ ಕಟ್ಟಿದ್ದು ಕಲ್ಲಮ್ಮನ ಕೆರೆ, ಅರಮನೆಯ ಧರ್ಮದೈವಗಳು ರಕ್ತೇಶ್ವರಿ ಮತ್ತು ಇತರ ದೇವತೆ, ಅಲಿಮಾರ್ ದೇಗುಲಗಳು, ಕೆರ್ವಾಶೆಬೀಡು ಶ್ರೀ ವೀರಮಾರುತಿ ದೇವಸ್ಥಾನ, ಕೆರ್ವಾಶೆ ರಾಮಕುಂಜ ಬೆಟ್ಟದಲ್ಲಿ ಬೆಟ್ಟದ ತುದಿಯಲ್ಲಿರುವ ದೇವರ ಕಲ್ಲಿನ ಪಾದುಕೆ, ಇವುಗಳಲ್ಲಿ ಹಿರಿಯಂಗಡಿ ವೇಣುಗೋಪಾಲಕೃಷ್ಣ ದೇವಾಲಯ ಹಾಗೂ ನಾಗೋಳಿ ರವಿಶಂಕರ್ ವಿದ್ಯಾಮಂದಿರದ ದಕ್ಷಿಣಕ್ಕಿರುವ ಅಗ್ರಹಾರದ ಜನಾರ್ದನ ದೇವಾಲಯಗಳು ಸಂಪೂರ್ಣ ಶಿಥಿಲಾವಸ್ಥೆಯಲ್ಲಿವೆ. ಉತ್ತರಾಧಿಕಾರದ ಮಾತೃವಂಶಿ ಅಳಿಯ ಸಂತಾನ ಕಾನೂನಿನ ಪ್ರಚಲಿತದಿಂದಾಗಿ ಕುಟುಂಬದ ಇಬ್ಬರು ಮಹಿಳೆಯರು ಕೂಡ ಈ ರಾಜಮನೆತನದಲ್ಲಿ ಆಳ್ವಿಕೆ ನಡೆಸಿದರು. ಕಲ್ಲಮ್ಮ ಕೆರೆ ನಿರ್ಮಿಸಿ ರಕ್ತೇಶ್ವರಿ ಪರಿವಾರ ದೈವಗಳಿಗೆ ಶಿಲಾಸ್ತಂಭ ನಿಲ್ಲಿಸಿದ ಕಲ್ಲಮ್ಮ ದೇವಿಯು ರಾಜವಂಶದ ಮೊದಲ ಪ್ರಸಿದ್ಧ ರಾಣಿ. ಕೇಶವಣ್ಣ ಮತ್ತು ಬಸವಣ್ಣನ ಅರಸರು ಐತಿಹಾಸಿಕ ಪ್ರಯತ್ನಗಳ ಬಗ್ಗೆ ಹೆಚ್ಚುವರಿ ವಿವರಗಳು. ವಿಶೇಷವಾಗಿ ಅವರು ಕದಂಬರ ಸಾಮ್ರಾಜ್ಯದಿಂದ ಹೆಚ್ಚು ಸ್ವಾತಂತ್ರ್ಯವನ್ನು ಗಳಿಸಿದರು. ಅವರು ಏಳ್ನಾಡು ಆಳ್ವಿಕೆಯ ಅವಧಿಯಲ್ಲಿ ಅವರು ಏಳು ಶಿವ ದೇವಾಲಯಗಳನ್ನು ಸ್ಥಾಪಿಸಿದರು. ಗಮನಾರ್ಹ ಉದಾಹರಣೆಗಳೆಂದರೆ ಶಿವತಿಕೆರೆ ದೇವಾಲಯ ಮತ್ತು ದೇವಾಲಯದ ವಿಶಾಲವಾದ ಕೆರೆ. ಇದಲ್ಲದೆ ನಿರ್ದಿಷ್ಟವಾಗಿ ಕೆಂಪು ಲ್ಯಾಟರೈಟ್ ಕಲ್ಲಿನ ಬಳಕೆಯನ್ನು ಅರಂತಲಾಯಿ ಅರಮನೆಯ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಕ್ವಾರಿ ಮಾಡಲಾಗಿದೆ. ಆದಾಗ್ಯೂ ಲ್ಯಾಟರೈಟ್ ಕ್ವಾರಿ ಪುರಾವೆಗಳ ಅಸ್ತಿತ್ವವನ್ನು ಇಂದಿಗೂ ಕಾಣಬಹುದು. ಸಾವಿರದ ಎಂಟುನೂರ ಎಪ್ಪತ್ತಾರರಿಂದ ಸಾವಿರದ ಒಂಬೈನೂರ ಇಪ್ಪತ್ತು ಶ್ರೀ ನೋನಯ್ಯ ಪೆರ್ಗಡೆ ಸ್ವತಂತ್ರ ಪೂರ್ವದಲ್ಲಿ ಪಟ್ಟಾಭಿಷೇಕವಾದ ರಾಜವಂಶದ ಕೊನೆಯ ಏಳ್ನಾಡು ಹೆಗ್ಗಡೆ. ಈ ರಾಜವಂಶವು ಪಟ್ಟದ ದೈವಕ್ಕಾಗಿ ಎರಡು ರೀತಿಯ ನೇಮೋತ್ಸವಗಳು ನಡೆಯುತ್ತಿತ್ತು. ಅರಮನೆಯ ರಾಜಾಂಗಣದಲ್ಲಿ ಹೋಬಳಿ ದೊಂಪದ ಬಲಿ ನೇಮ ಮತ್ತು ಅರಮನೆಯ ಪಶ್ಚಿಮ ಭಾಗದಲ್ಲಿ ಮತ್ತೊಂದು ಗ್ರಾಮ ದೊಂಪದ ಬಲಿ ಅಮ್ಮನ ಬಾಕ್ಯರ್ ನಡೆಸಿಕೊಂಡು ಬರುತ್ತಿತ್ತು. ನಂತರ ದೈವ ಭಂಡಾರ ಬೇರೆಡೆಗೆ ವರ್ಗಾಯಿಸಿ ಇನ್ನಿಲ್ಲದಂತೆ ಮಾಡಲಾಯಿತು. ಇದರಿಂದ ಕುಪಿತ ಕುಪಿತಗೊಂಡ ಅರಸರು ಅರಂತಲಾಯಿ ಅರಮನೆಯಿಂದ ಹೊರಡುವ ಸಾಂಪ್ರದಾಯಿಕ ಭಾಗವಹಿಸುವಿಕೆ ನಿಲ್ಲಿಸಿದರು. ಆದಾಗ್ಯೂ ಕುಟುಂಬವು ಸಾವಿರದ ಒಂಬೈನೂರ ಇಪ್ಪತ್ತರ ನಂತರ ಪಟ್ಟಾಭಿಷೇಕದ ಆಚರಣೆಗಳನ್ನು ನಿಲ್ಲಿಸದಂತೆ ತೋರುತ್ತದೆ.
ಸಾವಿರದ ಒಂಬೈನೂರ ಇಪ್ಪತ್ತರಿಂದ ಸಾವಿರದ ಒಂಬೈನೂರ ಎಂಬತ್ತರವರೆಗೆ ರಾಜವಂಶದ ಮೂವರು ಆನುವಂಶಿಕ ಆಡಳಿತಗಾರರು ಇದ್ದರು. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಅರಮನೆಯು ಶಿಥಿಲಗೊಂಡಿತು ಮತ್ತು ನಿರ್ವಹಣೆಯ ಕೊರತೆಯಿಂದಾಗಿ ತನ್ನ ವೈಭವವನ್ನು ಕಳೆದುಕೊಂಡಿತು. ಶ್ರೀ ನೋಣಯ್ಯ ಪೆರ್ಗಡೆ. ಎರಡು. ಶ್ರೀ ಆನಂದ ಹೆಗ್ಗಡೆ ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಹದಿನಾರರಂದು ಅರಂತಲಾಯಿ ಅರಮನೆಯನ್ನು ಪುನಃ ಸ್ಥಾಪಿಸಿದರು. ಅಲ್ಲಿ ಅರಮನೆಯ ಶಕ್ತಿ ದೇವತೆಯನ್ನು ರಾಜಮನೆತನದಲ್ಲಿ ಪುನಃ ಸ್ಥಾಪಿಸಲಾಯಿತು. ಎರಡು ಸಾವಿರದ ಹದಿನಾರರ ನಂತರ ಕುಟುಂಬವು ಪಟ್ಟಾಭಿಷೇಕದ ಆಚರಣೆಗಳನ್ನು ಮರುಸ್ಥಾಪಿಸಿತು. ಏಳ್ನಾಡು ಕಾಪೆಟ್ಟು ಹೆಗ್ಗಡೆ ವಂಶದ ಈಗಿನ ಮುಖ್ಯಸ್ಥರು ಶ್ರೀ ನೋಣಯ್ಯ ಪೆರ್ಗಡೆ. ಇವರು ಏಳ್ನಾಡು ಹೆಗ್ಗಡೆ ರಾಜವಂಶದ ನಲವತ್ತೇಳನೇ ಉತ್ತರಾಧಿಕಾರಿಯಾದರು. ನಾಲ್ಕು ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತರಂದು ಪಟ್ಟದ ದೈವದ ಅಧಿಕಾರದ ನುಡಿಯೊಂದಿಗೆ ಧರ್ಮದೈವಗಳ ಸೇವೆಯಲ್ಲಿ ನಿರತರಾಗಿದ್ದಾರೆ.